ಇಂಚು ಇಂಚಿಗೂ ರೂಪ ಬದಲಿಸಿ ಚಲಿಸಬಲ್ಲ ಶಕ್ತಿ ಇರುವುದು ನೀರಿಗೆ ಮಾತ್ರ. ಜಗತ್ತಿನ ಮತ್ತಾವ ಚೇತನಕ್ಕೂ ಇಷ್ಟು ಅಗಾಧ ಶಕ್ತಿ ಇಲ್ಲ. ಶಿವಮೊಗ್ಗದ ಅಂಬುತೀರ್ಥದಲ್ಲಿ ಹುಟ್ಟಿ ಉತ್ತರ ಕನ್ನಡದ ಹೊನ್ನಾವರದಲ್ಲಿ ಸಾಗರ ಸೇರುವ ಶರಾವತಿ ನದಿ ಈ ಎಲ್ಲ ರೂಪಗಳನ್ನು ತಾಳುತ್ತಾಳೆ. ಲಿಂಗನಮಕ್ಕಿಯಲ್ಲಿ ಉಂಗುರದ ಅಲೆಯ ಸರೋವರವಾಗಿ, ಜೋಗದಲ್ಲಿ ಧುಮ್ಮಿಕ್ಕುವ ಮಹಾನ್ ಜಲಪಾತವಾಗಿ, ಸಹ್ಯಾದ್ರಿಯ ಪರ್ವತಗಳಲ್ಲಿ ಅಗೋಚರ ಗುಪ್ತಗಾಮಿನಿಯಾಗಿ ಹರಿದು ಸಾಗರ ಸೇರುವ ಪರಿ ರೋಮಾಂಚನಕಾರಿ. ಈ ನವನವೋನ್ಮೇಷ ಶರಾವತಿಗೆ ನಮ್ಮ ಇಂಜಿನಿಯರುಗಳು ತಡೆ ಹೊಡ್ಡಿ ಅಣೆಕಟ್ಟನ್ನು ಕಟ್ಟಿ ಶರಾವತಿ ವಿದ್ಯುತ್ ಉತ್ಪಾದನಾ ಘಟಕವನ್ನು ರೂಪಿಸಿ ನಾಡಿಗೆ ಬೆಳಕು ನೀಡಿದ್ದಾರೆ. ಮಹಾತ್ಮ ಗಾಂಧಿ ಜಲವಿದ್ಯುತ್ ಉತ್ಪಾದನಾ ಕೇಂದ್ರದಿಂದ ಐದು ಕಿಲೋಮೀಟರು ದೂರದಲ್ಲಿರುವ ಶರಾವತಿ ವಿದ್ಯುತ್ ಉತ್ಪಾದನಾ ಕೇಂದ್ರ ಆಗ್ನೇಯ ಏಷ್ಯಾದಲ್ಲೇ ಅತಿ ದೊಡ್ಡದು. ಸಾವಿರದ ಮೂವತ್ತೈದು ಮೆಗಾವ್ಯಾಟ್ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿ ರಾಜ್ಯದ ಶ್ರೇಯೋಭಿವೃದ್ಧಿಗೆ ಕಾರಣವಾಗಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಹಂತ ಹಂತವಾಗಿ ಪೂರ್ಣಗೊಂಡ ಈ ಯೋಜನೆ ನಮ್ಮ ಇಂಜಿನಿಯರ್ಗಳ ಕೌಶಲ್ಯಕ್ಕೆ ಹಿಡಿದ ಕನ್ನಡಿ. ತಮ್ಮ ಅಗಾಧವಾದ ಶಕ್ತಿ ಸಾಮರ್ಥ್ಯವನ್ನೆಲ್ಲ ತಾಂತ್ರಿಕತೆಯ ರೂಪದಲ್ಲಿ ಧಾರೆ ಎರೆದು ರಾಜ್ಯದ ವಿದ್ಯುತ್ ಕ್ಷಾಮ ನೀಗಿಸುವತ್ತ ಮಹತ್ತರ ಪಾತ್ರ ವಹಿಸಿದ ಇಂಜಿನಿಯರ್ಗಳ ಕಾರ್ಯ ಶ್ಲಾಘನೀಯ. ಈ ಯೋಜನೆಯ ಮುಖ್ಯ ಜಲಾಶಯವಾದ ಲಿಂಗನಮಕ್ಕಿ ಅಣೆಕಟ್ಟಿನಿಂದ ಸುರಂಗ ಮಾರ್ಗವಾಗಿ ನೀರನ್ನು ತಲಕಳಲೆ ಅಣೆಕಟ್ಟಿಗೆ ಹರಿಸಿ ನೀರಿನ ಸಮಸ್ಥಿತಿಯನ್ನು ಕಾಪಾಡಿಕೊಂಡು ಪೈಪುಗಳ ಮೂಲಕ ನೀರು ಹಾಯಿಸಿ ವಿದ್ಯುತ್ ಉತ್ಪಾದಿಸಿ ರವಾನಿಸುವ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕ ವಿದ್ಯುತ್ ನಿಗಮ ನಿರ್ವಹಿಸುತ್ತಿರುವುದು ಹೆಮ್ಮೆಯ ವಿಷಯ.
ರಾಜ್ಯದ ಜನತೆ ಕೆಲವೊಂದು ನಂಬಿಕೆಗಳಿಂದ ಜಲವಿದ್ಯುತ್ ಯೋಜನೆಗಳು ಬಂದರೆ ಪರಿಸರ ಹಾನಿಯಾಗುತ್ತೆ ಅನ್ನೋ ಒಂದು ಭಾವನೆ ಇದೆ. ಆದರೆ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳು ಗಮನಿಸಿದರೆ ಪರಿಸರ ಮಾಲಿನ್ಯ ಜಲವಿದ್ಯುತ್ ಯೋಜನೆಗಳಿಂದ ಅತೀವ ಕಡಿಮೆ. ಆದುದರಿಂದ ರಾಜ್ಯದ ಜನತೆ ನಮ್ಮ ರಾಜ್ಯದ ಪ್ರತಿಷ್ಠಿತ ನಿಗಮವಾದ ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ರಾಜ್ಯಕ್ಕೆ ಒಳ್ಳೆಯದಾಗಲಿಕ್ಕೋಸ್ಕರ, ಕೈಗಾರಿಕೆಯ ಉತ್ ಅಭಿವೃದ್ಧಿಗೋಸ್ಕರ ವಿದ್ಯುತ್ ನಿಗಮಕ್ಕೆ ಈ ಜಲವಿದ್ಯುತ್ ಯೋಜನೆಗಳನ್ನು ಅನುಷ್ಠಾನ ತರಲು ನೆರವು ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ.